ಕಾಡಿನಿಂದ ನಾಡಿಗೆ ಕಾಡು ಪ್ರಾಣಿಗಳು ಲಗ್ಗೆ ಇಡುತ್ತದೆ. ಕಾರಣ ಇಷ್ಟೇ, ಕಾಡಿನಲ್ಲಿ ಆಹಾರದ ಕೊರತೆ. ಇದಕ್ಕೆ ನೇರವಾಗಿ ಅರಣ್ಯ ಇಲಾಖೆಯೇ ಹೊಣೆಯಾಗಿದೆ. ಜಿಲ್ಲೆಯ ಬಹುತೇಕ ಕಡೆ ಅಕೇಶಿಯಾ ಕಾಡು. ಅರಣ್ಯ ಸಂರಕ್ಷಣೆಯ ಹೆಸರಿನಲ್ಲಿ ಅಕೇಶಿಯಾ ಕಾಡನ್ನು ಬೆಳೆದು ಜನಸಾಮಾನ್ಯರ ಜೀವನವನ್ನು ನರಕಕ್ಕೆ ತಳ್ಳಿದ್ದು ಸರ್ಕಾರದ ನೀತಿ ನಿಯಮಗಳು. ಹುಲಿ, ಚಿರತೆ, ಹೆಬ್ಬಾವು, ಮಂಗಗಳು, ಕಾಡು ಹಂದಿ ಉಪಟಳದಿಂದ ಜನಸಾಮಾನ್ಯರು ಹೈರಾಣಾಗಿದ್ದಾರೆ. ಎಲ್ಲಿಯವರೆಗೆ ಹಣ್ಣು ಹಂಪಲು ಗಿಡಗಳು, ಕಾಡು ಪ್ರಾಣಿಗಳಿಗೆ ಆಹಾರ ಸಿಗುವ ಅರಣ್ಯ ಬೆಳೆಸುವುದಿಲ್ಲವೋ ಅಲ್ಲಿಯವರೆಗೆ ಈ ನರಕಯಾತನೆ ಅನುಭವಿಸಲೇಬೇಕು. ಇದರ ಇನ್ನೊಂದು ಉದಾಹರಣೆ, ಆಹಾರಕ್ಕಾಗಿ ನಡು ರಸ್ತೆಯಲ್ಲಿ ಅಲೆದಾಡಿದ ಹುಲಿಯ ವಿಡಿಯೋ ಒಂದು ವೈರಲ್ ಆಗಿದೆ. ಕಾರವಾರ ತಾಲೂಕಿನ ಕೈಗಾ ಯಲ್ಲಾಪುರ ಸಂಪರ್ಕಿಸುವ ರಸ್ತೆಯ ಬಾರೆ ಸಮೀಪ ಕೈಗಾ ಘಟಕದ ಅಧಿಕಾರಿ ವರ್ಗಕ್ಕೆ ಕಾರಿನಲ್ಲಿ ಪ್ರಯಾಣಿಸುವ ವೇಳೆ ಹುಲಿರಾಯ ನಡು ರಸ್ತೆಯಲ್ಲಿ ಎದುರಾಗಿದ್ದು, ಸುಮಾರು ಐದು ನಿಮಿಷಗಳ ಕಾಲ ಕಂಡಿದ್ದು, ನಂತರ ಕಾಡಿಗೆ ಸೇರಿಕೊಂಡಿದೆ. ಕಾರಿನಿಂದ ಮಾಡಿದ ಹುಲಿರಾಯನ ರಾಜಗಾಂಭೀರ್ಯದ ನಡಿಗೆಯ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಕಾರಿನಲ್ಲಿ ಸಾಗುವ ಬದಲು ದ್ವಿಚಕ್ರ ವಾಹನದಲ್ಲಿ ಸಾಗಿದ್ದರೆ ಹುಲಿಗೆ ಆಹಾರವಾಗುವ ಎಲ್ಲ ಸಾಧ್ಯತೆಯೂ ಇತ್ತು. ರಾತ್ರಿಯ ವೇಳೆ ಸಂಚರಿಸುವಾಗ ಹುಲಿರಾಯನ ದರ್ಶನವಾಗುವ ಸಾಧ್ಯತೆ ಇತ್ತು ಎನ್ನಬಹುದು. ಆದರೆ ಈಗ ಹಗಲಿನ ವೇಳೆ ಸಂಚರಿಸುವಾಗ ಕಾಣಿಸಿಕೊಂಡಿದ್ದು ಆತಂಕಕ್ಕೆ ಕಾರಣವಾಗಿದೆ.